ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ನಾನು ಅಭಿ. ಇವತ್ತ ಪಿ ಎಚ್ ಸಿಗೆ ಆಶಾ ಮೀಟಿಂಗ್ ಬಂದಿದ್ದೆವು ಚಿಕ್ಕಬೆನ್ನೂರ್ಕ. ಇವತ್ತಿನ ಬ್ಲಾಗ್ ಇದು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಚಿಕ್ಕಬೇನೂರ. ಇಲ್ಲಿ ನೋಡ್ರಿ, ಎಲ್ಲ ಆಶಾ ಕಾರ್ಯಕರ್ತೆಯರು ಮತ್ತು ನಮ್ಮ ಮೇಲ್ವಿಚಾರಕ ಸಿಬ್ಬಂದಿ ವರ್ಗದವ್ರು ಏನಿರ್ತಾರ, ತಾಲೂಕ ತಾಲೂಕಲ್ಲ, ಚಿಕ್ಕಬೇನೂರು ಆಡಳಿತ ವೈದ್ಯಾಧಿಕಾರಿಗಳು ಬಿ ಎಚ್ ಇ ಒ ಸರ್ ಮತ್ತು ಸಿ ಎಚ್ ಒ ಸರ್ ಮತ್ತು ಎಚ್ I O sir ಆಗಿರ್ಬೋದು ಮತ್ತು ಪಿ ಎಚ್ ಸಿ ಒ ಅವರು ಎಲ್ಲರೂ ಎಲ್ಲರೂ ಸೇರಿ ಇಲ್ಲಿ ಎಲ್ಲ ಕೆಲಸ ಮಾಡ್ಲಿಕತ್ತೀವಿ. ಹುಲ್ಲು ಭಾಳ ಆಗಿತ್ತು, ಹಾಗಾಗಿ ಇಲ್ಲಿ ಸ್ವಚ್ಛತೆ ಮಾಡ್ಲಿಕತ್ತೀವಿ ನೋಡ್ರಿ. ನಾವು ಎಲ್ಲ ಹುಲ್ಲು ಕಿತ್ತೋದಾಗಿರ್ಬೋದು, ಇಲ್ಲೆಲ್ಲ ಹೊಲಸು ಭಾಳ ಆಗಿತ್ತು, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಲಿಕತ್ತೀವಿ. ಸ್ವಚ್ಛ ಭಾರತ ಅಭಿಯಾನ ಇದ್ದಾಗನು ಅವಾಗ್ನು ಮಾಡೀವಿ. ಆದ್ರೆ ಈಗ ಒಂದು ಸ್ವಲ್ಪ ಮಳೆಗಾಲ ದಿನ ಇರೋದ್ರಿಂದ ಮತ್ತೆ ಹೊಳ್ಳಿ ಹುಲ್ಲಾಗಿ ಭಾಳ ಕಸ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಚ್ಛ ಮಾಡ್ಲಿಕತ್ತೀವಿ. ಆಶಾ ಸುಗಮಕಾರರು ಎಲ್ಲರೂ ಮಾಡ್ಲಿಕತ್ತೀವಿ. ಆದ್ರೆ ನಾವು ಒಬ್ಬಾಕಿ ಮಾಡ್ಲಿಕತ್ತಿಲ್ಲ. ಯಾಕಂತಂದ್ರೆ ನಮ್ಮ ಅಭಿಗ್ನ ಹೊತ್ಕೊಂಡು ಬಂದಿದ್ದ ನೀಯಲ್ಲಿ ಕಸ ಇದ್ರಾಗ ಮಳೆ ಒಂದು ಹನಿ ಹನಿ ಉದುರ್ಲಕತ್ತಿತ್ತಲ್ಲ, ಹಾಗಾಗಿ ನೀ ಎಲ್ಲಿ ಮಾಡ್ತೇಪ್ಪ ಮಗು ತಗೊಂಡು ಬ್ಯಾಡತ್ತಂದ್ರು. ನಾನು ಇವರೆಲ್ಲ ಮಾಡ್ಲಕತ್ತಿದ್ದು ವಿಡಿಯೋ ಮಾಡ್ಲಕತ್ತೀನಿ. ಆ್ಯಕ್ಚುಲಿ ನಾನು ವಿಡಿಯೋ ಮಾಡ್ಲಕತ್ತಿದ್ದು ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಹೊರಗಡೆ ನೋಡ್ಬೋದು ಎಷ್ಟೊಂದೆಲ್ಲ ಗಿಡಗಳು ಹಚ್ಚಾರ. ಇಲ್ಲಿ ಎಲ್ಲ ಥರದ ಗಿಡಗಳು ಅದಾವು. ಹೂವಿನ ಗಿಡಗಳಾಗಿರ್ಬೋದು, ಹಣ್ಣಿನ ಗಿಡಗಳು, ಆಮೇಲೆ ನೇರಳೆ ಹಣ್ಣು, ಆಮೇಲೆ ಸೀತಾಫಲ, ಚಿಕ್ಕು ಹಣ್ಣು, ದಾಸವಾಳ ಹೂವು, ಎಲ್ಲ ಥರ ಹೂವಿನ ಗಿಡಗಳನ್ನ ಹತ್ತಾವ. ಮತ್ತು ಸೋಕೇಶ ಗಿಡಗಳೇನು ಇರ್ತಾವಲ್ಲ, ಕಾಂಪೌಂಡ್ರಿಗೆ ಏರುವಂಥ ಹೂಗಳು ಗಿಡ ಇರ್ತಾವಲ್ಲ, ಅವನು ಹಚ್ಚಾರ. ಕಾಂಪೌಂಡ್ರ್ ಕಟ್ಟುವಾಗ ಉಳಿದಿದ್ದ ಕಲ್ಲಿನ ಗುಡ್ಡೆಗಳು ಬಿದ್ದಿದ್ದು ಅವನ್ನೆಲ್ಲ ಆಶಾಗಳ ಕಡೆಯಿಂದ ತರಿಸಿ ಸರ್ ನೋಡ್ಬೇಕು ಇಲ್ಲಿ ಎಷ್ಟು ಚಂದ ಡಾಕ್ಟರ್ ಸರ್ ಇದು ಮಾಡ್ಲಕತ್ತಾರ. ಅದಕ್ಕೆ ಗಿಡಗಳಿಗೆಲ್ಲ ಕಂಪೌಂಡ್ರ್ ಮಾಡ್ದಂಗೆ ಮಾಡ್ಲಕತ್ತಾರ. ಅವರೇ ಫೀಲ್ಡ್ ಇಳಿದು ಮೊದ್ಲು ಅವರೇ ವರ್ಕ್ ಮಾಡ್ಲಕತ್ತಾರ. ಯಾವುದು ಹಮ್ಮ ಭೀಮು ಅನ್ನೋದು ಏನೂ ಇಲ್ಲ. ಇಲ್ಲಿ ಎಲ್ಲರೂ ಒಂದೇ ಥರ ಆಗಿರ್ತೀವಿ. ಯಾರು ನಮ್ಗೆ ಯಾರು ಕೀಳರಿಮೆಯಿಂದ ಯಾರು ನೋಡಂಗಿಲ್ಲ. ಇಲ್ಲಿ ಎಲ್ಲರೂ ಒಂದೇ ಥರ ಆಗಿರ್ತೀವಿ. ನಾವು ಬ್ಯಾಗ್ ಇಟ್ಟಿದ್ದನ್ನ ಬ್ಯಾಗ್ ನೋಡಿ ಎಲ್ಲರೂ ಇದೇನು ಶಾಲೆಗೆ ಬಂದ ಮಕ್ಳು ಬ್ಯಾಗ್ ಇಟ್ಟಂಗೆ ಇಟ್ಟರೆ ಎಲ್ಲ ಒಂದೇ ಸೇಮ್ ಎಲ್ಲ ಇಟ್ಟರೆ ಎಲ್ಲ ಅನ್ಲಾಕತ್ತಿದ್ರು. ಯಾಕಂದ್ರೆ ಇವು ಬ್ಯಾಗ್ಗಳನ್ನು ನಮ್ಗೆ ಡಾಕ್ಟರ್ ಸರ್ ಇಸ್ಬಿಟ್ಟು ಕೊಟ್ಟಿದ್ದ. ಯಾಕಂದ್ರೆ ಕ್ಯಾರಿ ಬ್ಯಾಗ ಮತ್ತು ಚೀಲ ತೊಗೊಂಬರೋದ್ರಿಂದ ಅವೆಲ್ಲ ಹರಿದು ಬಿಡ್ತಾವೆ. ರಿಜಿಸ್ಟರ್ಗಳು ವಜ್ಜಿ ಭಾಳ ಇರ್ತಾವಲ್ಲ, ಭಾರ ಇರ್ತಾವೆ. ಇಲ್ಲಿ ಮನಿ ಪ್ಲಾಂಟ್ ಇಟ್ಟಾರ ನೋಡ್ರಿ ಆಜು ಬಾಜು ಎಲ್ಲ. ನಮ್ಗೆ ಟಾರ್ಚ ಮತ್ತು ಡೈರಿನೂ ಕೊಟ್ರ, ಮೊದ್ಲು ಕೊಟ್ಟಿದ್ರು. ಈ ಡೈರಿ ಇತ್ತೀಚೆಗೆ ಬಂದಿತ್ತು ಗೌರ್ಮೆಂಟಿಂದ, ಅದಕ್ಕೂ ಮೊದಲು ಇದ್ದಿತ್ತಿಲ್ಲ. ಡೈರಿನೂ ಇಸ್ಬಿಟ್ಟು ಕೊಟ್ಟಿದ್ರು. ಇಲ್ಲಿ ಕೂಡಾಕ ಹೊರಗೆ ಬೆಂಚನ್ನು ಇಟ್ಟಾರ ನೋಡ್ರಿ. ಇದನ್ನು ಪ್ರಮೋಷನ್ ಆಗಿದ್ದಕ್ಕೆ ನಮ್ಗೆ ಹಿರಿಯ ನಿರೀಕ್ಷಣಾ ಅಧಿಕಾರಿಗಳು ಇರ್ತಾರಲ್ಲ, ಅವ್ರು ಕೊಡ್ಸಿದ್ದದು ಇದು. ನಮ್ಮ ವ್ಲಾಗ ಹೆಂಗೆ ಅನಿಸ್ತು ನಿಮ್ಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಯಾಕಂದ್ರೆ ನಾನು ಇದ್ರಾಗಂತೂ ಏನು ಭಾಗವಹಿಸಿಲ್ಲ ಕಾರ್ಯಕ್ರಮದಾಗ, ಬರೀ ವಿಡಿಯೋನೇ ಮಾಡ್ಕೊತ ನಿಂತುಬಿಟ್ಟೆ. ಇಲ್ಲಿ ರಾಷ್ಟ್ರೀಯ ಶ್ರವಣ ದೋಷದ ಪೋಸ್ಟರ್ ಹಾಕ್ಯಾರ ನೋಡ್ರಿ, ಯಾವ ರೀತಿಯಾಗಿ ಶ್ರವಣ ದೋಷ ಉಂಟಾಗ್ತದೆ ಅನ್ನೋದು. ಜೋರಾದ ಶಬ್ದದಿಂದ, ಕೆನ್ನೆಗೆ ಜೋರಾಗಿ ಹೊಡೆಯೋದ್ರಿಂದ ಮತ್ತು ತಾಯಿ ಗರ್ಭದಲ್ಲಿದ್ದಾಗ ನಿಮೋನಿಯಾ ಏನಾದರೂ ಬಂದಿತ್ತಂದ್ರೆ ಮತ್ತು ಕಿವಿ ಸೋಂಕಾಗಿನೂ ಉಂಟಾಗ್ತದೆ. ರಾಷ್ಟ್ರೀಯ ಕ್ಷಯ ರೋಗದ ಪೋಸ್ಟರ್ ಅಂತೂ ಪೋಸ್ಟರ್ಗಳಂತೂ ಭಾಳ ಅದಾವ ಬಿಡ್ರಿ, ಇಲ್ಲಿ ಲೆಕ್ಕಕ್ಕೆ ಇಲ್ಲ. ನಮ್ಮಲ್ಲಿರುವ ಕಲೆಯನ್ನ ಭಾಳ ಪ್ರೋತ್ಸಾಹ ಮಾಡ್ತಾ ನಮ್ಮ ಪಿ ಎಚ್ ಸಿಯಿಂದ ಭಾಳ ಚಲೋ ಅದಾರ. ಈ ಪಿ ಎಚ್ ಸಿಗೆ ಸಂಬಂಧಪಟ್ಟಂತೆ ನಾವು ಒಬ್ಬ ಆಶಾ ವರ್ಕರ್ ಆಗಿ ಕೆಲಸ ಮಾಡ್ತಿದ್ದ ನನ್ನ ಹೆಮ್ಮೆ ಅದ ನನಗೆ. ಈಗ ಇಲ್ಲಿವರೆಗೂ ನಮ್ಗೆ ಸ್ವಚ್ಛತಾ ಕಾರ್ಯಕ್ರಮ ಮುಗೀತು. ಇನ್ನು ಆಶಾ ಕಾರ್ಯಕ್ರಮ ಚಾಲು ಆಗ್ತದ ಮೀಟಿಂಗ್. ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ.